ನಾಲ್ಕನೇ ವಾರ್ಡು ಈ ಈ ಭಾಗದವರು ಮೊನ್ನೆ ನನಗೊಂದು ನಾಲ್ಕು ದಿನದಿಂದ ನನಗೊಂದು ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಫೋಟೋ ಹಾಕಿದ್ರು, ಸರ್ ಹದಿನೆಂಟು ವರ್ಷದಿಂದ ಈ ರಸ್ತೆ ಯಾರನ್ನ ಕೇಳಿದ್ರು ಆಗಲಿಲ್ಲ, ದಯವಿಟ್ಟು ಎಲ್ಲ ಬಿದ್ದೋಗಿ ಗಾಯಗಳಾಗಿ ಕೆಲವ್ರಿಗೆ ಸಮಸ್ಯೆ ಆಗಿದೆ ಅಂದರು. ನಾನು ಇಮಿಡಿಯೇಟಾಗಿ ಮನೆಗಳವ್ರನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ. ಅವ್ರಿಗೆ ಮಾತು ಕೊಟ್ಟೆ, ಮೂರು ದಿನದಲ್ಲಿ ರೋಡ್ ಹಾಕಿಸ್ತೀನಿ ಅಂತ. ಹದಿನೈದು ಲಕ್ಷ ವೆಚ್ಚದಲ್ಲಿ ಮೂರು ದಿನದಲ್ಲಿ ರೋಡ್ ಹಾಕ್ಸಿದ್ದೀನಿ. ಈಗ ಪಕ್ಕದವ್ರು ಕೇಳ್ತಾ ಇದ್ದಾರೆ, ಅದೊಂದು ಮೂವತ್ತರಿಂದ ನಲ್ವತ್ತು ಲಕ್ಷ ವೆಚ್ಚ. ಆ ರೋಡು ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಅವ್ರು ಏನು ಹೇಳಿದ್ರು ಅದು ಸ್ಪಂದಿಸ್ತೀನಿ. ಸರ್ಕಾರದಲ್ಲಿ ಹೆಂಗೆ ಅನುದಾನ ತರ್ತೀನಿ ಅದು ನನಗೆ ಗೊತ್ತು, ಸ್ಟಾರ್ಟ್ ಮಾಡಿಸಿ ಮಾಡ್ತಿದ್ದೀನಿ. ನಾನು ನಾಲ್ಕನೇ ವಾರ್ಡ್ ಅಂದರೆ ನನಗೇನು ಅಭಿಪ್ರಾಯ ಇತ್ತು ಅಂದರೆ ಎಲ್ಲ ರೋಡ್ಸು ಆಗಿದೆ, ಎಲ್ಲ ಡೆವಲಪ್ ಆಗಿದೆ ಅನ್ನೋ ಅಸಂಪ್ಷನಲ್ಲೇ ಇದ್ದೆ. ಲಿಟ್ರಲಿ ಏನಾಗಿರುತ್ತೆ ಗೊತ್ತಿರಲ್ಲ. ಫೋರ್ತ್ ವಾರ್ಡ್ ಅಂದರೆ ಅಫಿಷಿಯಲ್ಸ್ ಇರೋ ವಾರ್ಡು, ಜನರಲಾಗಿ ಸಮಸ್ಯೆಗಳು ಕಡಿಮೆ ಇರುತ್ತೆ ಅಂತ. ಬಟ್ ನನಗೆ ಬಂದಮೇಲೆ ಗೊತ್ತಾಯಿತು ತುಂಬ ಸಮಸ್ಯೆ ಇದೆ ಅಂತ. ನಾನೆಲ್ಲ ಪ್ರಶಾಂತ ನಗರದ ಜನತೆಗೆ, ನಾಲ್ಕನೇ ವಾರ್ಡ್ ಜನತೆಗೆ ನಿಮ್ಮ ಶಾಸಕನಾಗಿ ಹೇಳ್ತಾ ಇದ್ದೀನಿ, ಹತ್ತು ಮೀಟ್ರ್ ರೋಡ್ ಇದ್ದರೂ ನಾನು ಹಾಕಿಸ್ತೀನಿ. ನಾನು ನಿಮ್ಮ ಶಾಸಕ, ನಾನು ಅಭಿವೃದ್ಧಿ ಮಾಡ್ತೀನಿ. ಈಗ ಏನು ಮಾತು ಕೊಟ್ಟಿದ್ದೀನಿ, ಮೂರು ರೋಡು ಹಾಕಿಸ್ತೀನಿ. ಈಗ ಇವ್ರ ಬ್ರದರ್ ಹೇಳ್ತಿದ್ದಾರೆ, ಎಷ್ಟು ವರ್ಷದಿಂದ ಪೆಂಡಿಂಗ್ ಇತ್ತಣ್ಣ?
ಹದಿಮೂರು ಹದಿನಾಲ್ಕು ವರ್ಷದಿಂದ ಪೆಂಡಿಂಗ್ ಇತ್ತು. ಮೂರೇ ದಿವಸದಲ್ಲಿ ಹಾಕಿದ್ದಾರೆ. ಮೂರೇ ದಿವಸನೇ, ಜಾಸ್ತಿ ಟೈಮ್ ಇಲ್ಲ, ಮೂರು ದಿವಸದಲ್ಲಿ ಹಾಕಿದ್ದಾರೆ. ಅದಕ್ಕೆ ಸನ್ಮಾನ ಮಾಡೋದು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಷ್ಟೇ. Thank you sir.
Sir, ಈಗ ವಿಶೇಷವಾಗಿ ಈ ವಾರ್ಡು ನಗರಸಭಾ ಅಧ್ಯಕ್ಷರ ವಾರ್ಡು, ಅವ್ರ ವಾರ್ಡ್ ಈ ರೀತಿ ಅಭಿವೃದ್ಧಿ ಆಗಲಿಲ್ಲ ಅಂದ್ರೆ ಹೆಂಗೆ?
ಹ್ಞೂ ನಾನೇನು ನಾನೇನು ಮೋಸ್ಟ್ಲಿ ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಈ ನಾ ಅದು ನಗರಸಭೆಗೆ ಬರುತ್ತೆ. ಬಟ್ ಈ ನಾಲ್ಕನೇ ವಾರ್ಡ್ನವ್ರಿಗೂ ನಾನು ಶಾಸಕ, ಸೊ ನನ್ನ ಜವಾಬ್ದಾರಿ ಮಾಡಿಸಿದ್ದೀನಿ. ಸೊ ಅದು ಜನತೆಗೆ ಬಿಟ್ಟಿದ್ದು. ಮುಂದೆ ಬರೋ ಚುನಾವಣೆಗಳಲ್ಲಿ ಹೆಂಗೆ ತೀರ್ಮಾನ ತಗೋಬೇಕು ಅಂತ ನಾನೇನು ಕಾಮೆಂಟ್ ಮಾಡಲ್ಲ. ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ ಸರ್.
ಅಣ್ಣ, ಸ್ವಲ್ಪ ಸೈಡಿಗೆ ಬನ್ನಿ ನೀವು. ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಬನ್ನಿ ಬನ್ನಿ, ನಮಸ್ಕಾರ ಸರ್.
ಏಯ್, ನನ್ನ ಕೋಟ್ ನೀನು ಕೊಟ್ಟು ಆಂಕರ್ ಇದ್ರಲ್ಲಿ ಕೂತ್ಸಿರೋದು.
ಕೋರ್ಟ್ ಮಾತ್ರ. ಮೊಬೈಲ್ ಮೊಬೈಲ್ ಐತೆ, ಮೊಬೈಲ್ ಐತಾ?